ಹಾಯ್ ಹಲೋ ನಮಸ್ಕಾರ, ಸ್ವಾಗತ ನನ್ನ ಚಾನಲ್ಗೆ. ಎಸ್, ಬಿಗ್ ಬಾಸ್ ಸೀಸನ್ 11 ಕನ್ನಡ ತುಂಬಾನೇ ಹೆಸರು ಮಾಡ್ತಾ ಇದೆ. ಈ ಒಂದು ಬಿಗ್ ಬಾಸ್ ಏನೋ ಮೊದಲನೇ ದಿನದಿಂದ ಏನು ಸುದೀಪ್ ಸರ್ ಅವರು ಒಂದು ಪ್ರೆಸ್ ಮೀಟ್ ಅಲ್ಲಿ ಹೋಸ್ಟ್ ಮಾಡೋದು ಡೌಟು, ಬೇರೆ ಯಾರನ್ನಾದ್ರೂ ನೋಡ್ಕೊಳ್ಳಿ ಅಂತ ಹೇಳಿದ ವಿಷಯದಿಂದ ಹಿಡಿದು ಮೊನ್ನೆ ಮೊನ್ನೆ ರೀಸೆಂಟ್ ಆಗಿ ರಿಲೀಸ್ ಆಗಿರೋ ಒಂದು ಪ್ರೋಮೋವರೆಗೂ ತುಂಬಾನೇ ಹೆಸರು ಮಾಡ್ತಾ ಇದೆ. ಎಲ್ಲಾ ವಿಷಯಗಳು ವೈರಲ್ ಆಗ್ತಾ ಇದೆ. ಏನಪ್ಪಾ ಅಂತ ಅಂದ್ರೆ, ಮೊದಲನೇದಾಗಿ ಏನೊಂದು ಸುದೀಪ್ ಸರ್ ಒಂದು ಪ್ರೆಸ್ ಮೀಟ್ ಅಲ್ಲಿ ಈ ಸಾರಿಯ ಬಿಗ್ ಬಾಸ್ ತುಂಬಾನೇ ಕಷ್ಟ ಇದೆ ಹೋಸ್ಟಿಂಗು, ಯಾರನ್ನಾದ್ರೂ ನೋಡ್ಕೊಳ್ಳಿ, ಸೊ ಈ ತರದ ಒಂದಷ್ಟು ಮಾತುಗಳು ಆ ಒಂದು ಪ್ರೆಸ್ ಮೀಟ್ ಅಲ್ಲಿ ನಡೆಯುತ್ತೆ. ಅಲ್ಲಿ ಶುರುವಾದಂತಹ ಬಿಗ್ ಬಾಸ್ ನ ವಿಷಯ ಚರ್ಚೆಗಳು ತದನಂತರ ಒಂದೊಂದೇ ಪ್ರೋಮೋ ರಿಲೀಸ್ ಮಾಡಿದ್ರು. ಏನು ಈ ಸಾರಿಯ ಹೋಸ್ಟ್ ಚೇಂಜ್ ಆಗ್ತಾರ ಅನ್ನೋ ಒಂದು ಪ್ರೋಮೋ ರಿಲೀಸ್ ಆಗುತ್ತೆ. ಅದಾದ್ಮೇಲೆ ಸುದೀಪ್ ಸರ್ ಒಂದು ಏನೋ ಇಲ್ಲ ಸುದೀಪ್ ಸರ್ ಮಾಡ್ತಾರೆ ಅಂತ ಹೇಳಿ ಸುದೀಪ್ ಸರ್ ಒಂದು ಪ್ರೋಮೋದಲ್ಲಿ ಬರುವಂತದ್ದು. ಅದಾದ್ಮೇಲೆ ಸ್ವರ್ಗ ನರಕ ಅನ್ನೋ ಒಂದು ಕಾನ್ಸೆಪ್ಟ್ ಅಲ್ಲಿ ಈ ಸಾರಿ ಬಿಗ್ ಬಾಸ್ ಇರುತ್ತೆ ಅನ್ನೋದು. ಅದಾದ್ಮೇಲೆ ಒಂದು ಪ್ರೆಸ್ ಮೀಟ್ ನಡೆಯುತ್ತೆ. ಆ ಪ್ರೆಸ್ ಮೀಟ್ ಅಲ್ಲಿ ಏನು ಸ್ವರ್ಗಕ್ಕೆ ನರಕಕ್ಕೆ ಕಳಿಸುವಂತಹ ಅಧಿಕಾರ ಜನರಿಗಿರುತ್ತೆ ವೋಟಿಂಗ್ ಮುಖಾಂತರ. ಅಂಡ್ ಒಂದಷ್ಟು ಜನನ್ನ ನಾವು ರಾಜಾರಾಣಿ ಗ್ರ್ಯಾಂಡ್ ಫಿನಾಲೆ ದಿನ ರಿವೀಲ್ ಮಾಡ್ತೀವಿ ಯಾರು ಬಿಗ್ ಬಾಸ್ ಮನೆಗೆ ಹೋಗ್ತಾ ಇದ್ದಾರೆ ಅಂತ. ಅಂಡ್ ಇನ್ನು ಕೆಲವೊಂದಷ್ಟು ಜನನ್ನ ನಾವು ಬಿಗ್ ಬಾಸ್ ಗ್ರ್ಯಾಂಡ್ ಪ್ರೀಮಿಯರ್ ದಿನ ರಿವೀಲ್ ಮಾಡ್ತೀವಿ. ಬಟ್ ಏನಪ್ಪಾ ಅಂತಂದ್ರೆ ಈ ಅಧಿಕಾರವನ್ನ ಏನು ಸ್ವರ್ಗಕ್ಕೆ ಕಳಿಸ್ಬೇಕಾ ನರಕಕ್ಕೆ ಕಳಿಸ್ಬೇಕಾ ಅನ್ನೋ ಅಧಿಕಾರವನ್ನ ನಾವು ಜನರಿಗೇನೆ ಕೊಡ್ತಾ ಇದ್ದೀವಿ. ಜನರು ವೋಟಿಂಗ್ ಮುಖಾಂತರ ಅವ್ರನ್ನ ಸ್ವರ್ಗಕ್ಕೆ ಕಳಿಸ್ಬೇಕಾ ನರಕಕ್ಕೆ ಕಳಿಸ್ಬೇಕಾ ಅನ್ನೋದನ್ನ ಡಿಸೈಡ್ ಮಾಡ್ತಾರೆ ಅನ್ನೋ ಒಂದು ರೀತಿಯಲ್ಲೂ ಸಹ ತುಂಬಾನೇ ಸೊ ಈ ಒಂದು ವಿಷಯ ಕೂಡ ತುಂಬಾನೇ ಚರ್ಚೆಗೆ ಗ್ರಾಸವಾಗಿತ್ತು. ತದನಂತರ ಏನು ಮೊನ್ನೆ ರೀಸೆಂಟ್ ಆಗಿ ಬಿಟ್ಟಿರುವಂತಹ ಒಂದು ಪ್ರೋಮೋ, ಆ ಪ್ರೋಮೋದಲ್ಲಿ ಒಂದಷ್ಟು ಜನರ ಮುಖ ಛಾಯೆಗಳು ಸ್ಪೀಡ್ ಆಗಿ ಒಂದು ಏನು ಸೆಕೆಂಡ್ ಮೈಕ್ರೋ ಸೆಕೆಂಡ್ ಅಲ್ಲಿ ಅಂತ ಹೇಳ್ಬೋದು. ಸೊ ಆ ಫೋಟೋಗಳನ್ನ ನೋಡಿ, ಏನು ಫೇಸ್ಗಳನ್ನ ನೋಡಿ ಒಂದಷ್ಟು ಜನ ಡಿಕೋಡ್ ಮಾಡಿದ್ರು, ಇದು ಇವ್ರು ಇರ್ಬೋದು ಅವ್ರು ಇರ್ಬೋದು, ಇವ್ರ ಪಕ್ಕ ಹೋಗ್ತಾ ಇದ್ದಾರೆ ಅಂತ ಹೇಳಿ. ಸೊ ಅದರಲ್ಲಿ ಡಿಕೋಡ್ ಮಾಡಿದಾಗ ಕೆಲವೊಬ್ರು ಕಿರಣ್ ರಾಜ್ ಅವರ ಫೇಸ್ ತರ ಕಾಣಿಸ್ತು, ಕೆಲವೊಬ್ಬರಿಗೆ ಹರಿಪ್ರಿಯ ಅವರ ತರ ಕಾಣಿಸ್ತು, ಪ್ರೇಮ. ಸೊ ಒಂದಷ್ಟು ಜನರ ರೀತಿಯಲ್ಲಿ ಏನೋ ಆ ಒಂದು ಫೇಸ್ಗಳನ್ನ ಡಿಕೋಡ್ ಮಾಡಿದಾಗ ಅನ್ಕೊಂಡಿದ್ದು. ಬಟ್ ಸೊ ಹರಿಪ್ರಿಯ ಅವರು ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಹೇಳ್ಕೊಂಡಿದ್ದಾರೆ, ಇಲ್ಲ ನಾನು ಯಾವುದೇ ಮನೆಗೆ ಹೋಗ್ತಾ ಇಲ್ಲ ಅನ್ನೋದು. ಅಂಡ್ ಕಿರಣ್ ರಾಜು ಸಹ ಇಲ್ಲ ಅಂತ ಅನ್ನಿಸ್ತಾ ಇದೆ ಇವಾಗ ಇವಾಗ. ಸೊ ಈ ತರದ ಒಂದಷ್ಟು ಗಿಮಿಕ್ಗಳನ್ನ ಮಾಡಿ ಏನು ನಮ್ಮ ಬಿಗ್ ಬಾಸ್ ಟೀಮ್ ಸೊ ತುಂಬಾನೇ ವರ್ಕ್ ಮಾಡ್ತಾ ಇದೆ. ಅಂಡ್ ಯಾರೊಬ್ರಿಗೂ ಸಹ ಇದುವರೆಗೂ ಯಾರಿಗೂ ಸಹ ಗೊತ್ತಾಗಿಲ್ಲ ಈ ಸರಿಯ ಬಿಗ್ ಬಾಸ್ ಮನೆಗೆ ಪಕ್ಕ ಇವರೇ ಹೋಗ್ತಾ ಇದ್ದಾರೆ ಅನ್ನೋದು ಇನ್ನೂ ಯಾರಿಗೂ ಗೊತ್ತಾಗಿಲ್ಲ. 100% ಇವರೇ ಗುರು ಹೋಗ್ತಾ ಇರೋದು ಬಿಗ್ ಬಾಸ್ ಮನೆಗೆ, ಬರ್ಕೊಡ್ತೀನಿ ನಾನು ಅಂತ ಅಂದ್ಬಿಟ್ಟು ಯಾರಿಗೂ ಗೊತ್ತಾಗಿಲ್ಲ. ಸೊ ಆ ರೀತಿಯಲ್ಲಿ ಈ ಸಾರಿಯ ಬಿಗ್ ಬಾಸ್ ವರ್ಕ್ ಮಾಡ್ತಾ ಇದೆ. ಸೊ ಆ ಇಡೀ ಟೀಮ್ ಸಕ್ಕದಾಗಿ ವರ್ಕ್ ಮಾಡ್ತಾ ಇದೆ, ಬೆಂಕಿ ಅಂತಾನೆ ಹೇಳ್ಬೋದು. ಒಂದೇ ಒಂದು ವಿಷಯನೂ ಹೊರಗಡೆ ಹೋಗೋದಕ್ಕೆ ಬಿಡ್ತಾ ಇಲ್ಲ. ಇನ್ನೇನು ಎರಡೇ ದಿನ, ಸೊ ಇವತ್ತಿನ ಏನು ರಾಜಾರಾಣಿ ಗ್ರ್ಯಾಂಡ್ ಫಿನಾಲೆ ದಿನ ಒಂದಷ್ಟು ಜನರ ಹೆಸರನ್ನ ರಿವೀಲ್ ಮಾಡ್ತೀವಿ. ಆ್ಯಂಡ್ ಅವ್ರನ್ನ ಏನೋ ಸ್ವರ್ಗಕ್ಕೆ ಕಳಿಸ್ಬೇಕಾ ನರಕಕ್ಕೆ ಕಳಿಸ್ಬೇಕಾ ಅನ್ನೋ ಒಂದು ಅಧಿಕಾರನ ಜನರಿಗೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಇವತ್ತಿನ ರಾಜಾರಾಣಿ ಗ್ರ್ಯಾಂಡ್ ಫಿನಾಲೆ ನೋಡೋದಕ್ಕೆ ತುಂಬಾ ಜನ ಕಾಯ್ತಾ ಇದ್ದಾರೆ ಅಂತ ಹೇಳ್ಬೋದು. ಅಂಡ್ ನಾಳೆಯ ಗ್ರ್ಯಾಂಡ್ ಪ್ರೀಮಿಯರ್ ದಿನ ಏನಿದೆ ಬಿಗ್ ಬಾಸ್, ಅಲ್ಲೂ ಒಂದಷ್ಟು ಜನರ ಹೆಸರು ರಿವೀಲ್ ಆಗುತ್ತೆ. ಸೊ ಒಟ್ಟಿನಲ್ಲಿ ಈ ಸರಿಯ ಬಿಗ್ ಬಾಸ್ TRP ಅಂತೂ ಪಕ್ಕಾ ಕಿತ್ಕೊಂಡು ಹೋಗುತ್ತೆ ಅಂತ ಜನಗಳು ಕಾಯ್ತಾ ಇದ್ದಾರೆ. ಯಾರು ಈ ಸರಿ ಮನೆ ಒಳಗಡೆ ಪಕ್ಕ ಇವರೇ ಹೋಗ್ತಾ ಇದ್ದಾರೆ ಅನ್ನೋದು. ಯಾಕಂದ್ರೆ ಬಿಗ್ ಬಾಸ್ ಅನೌನ್ಸ್ ಮಾಡಿದ್ಮೇಲೆ ಗೊತ್ತಾಗುತ್ತೆ ಇವರೇ ಹೋಗ್ತಾ ಇದ್ದಾರೆ ಅಂತ ಹೇಳಿ. ಹಾಗಾಗಿ ತುಂಬಾ ಜನ ಕಾಯ್ತಾ ಇದ್ದಾರೆ. ಅಂಡ್ ಇನ್ನೊಂದೇನಪ್ಪ ವಿಷಯ ಅಂತಂದ್ರೆ, ಈ ಸಾರಿ ಜಿಯೋ ಸಿನಿಮಾ ಆ್ಯಪ್ ಅಲ್ಲಿ 24/7 ಲೈವ್ ಇರೋದಿಲ್ಲ ಅಂತ ಬಿಗ್ ಬಾಸ್ ಟೀಮ್ ಹೇಳಿದೆ. ಸೊ ಹಾಗಾಗಿ ಪ್ರತಿಯೊಬ್ಬರು ಏನು ಬಿಗ್ ಬಾಸ್ ಕೊಡುವಂತಹ ಪ್ರೋಮೋ, ಬಿಡುವಂತಹ ಪ್ರೋಮೋ ಇರ್ಬೋದು ಅಥವಾ ಎಪಿಸೋಡ್ಗೋಸ್ಕರ ಕಾಯಲೇಬೇಕು. ಅಷ್ಟು ಜನಕ್ಕೆ ಬೇಜಾರಾಗ್ಬೋದು ಇದರಿಂದ. ಯಾಕಂದ್ರೆ ತುಂಬಾ ಜನ ಏನು ಬಿಗ್ ಬಾಸ್ ಲೈವ್ ನೋಡಿ ಅಪ್ಡೇಟ್ ಕೊಡ್ತಾ ಇದ್ರು. ಬಟ್ ಈ ಸಾರಿ ಆ ಲೈವ್ ಇಲ್ಲದೆ ಇರೋದ್ರಿಂದ ಒಂದೇ ಪ್ರೋಮೋಗೋಸ್ಕರ ಕಾಯಬೇಕು, ಇಲ್ಲ ಒಳಗಡೆಯಿಂದ ಯಾರಾದರೂ ಒಂದಷ್ಟು ಅಪ್ಡೇಟ್ಗಳು ಕೊಡಬೇಕು, ಈ ಥರ ನಡೀತಾ ಇದೆ ಅಂತ ಹೇಳಿ, ಇಲ್ಲ ಅಂದರೆ ಅವತ್ತಿನ ಎಪಿಸೋಡ್ಗೋಸ್ಕರ ಕಾಯಲೇಬೇಕು. ಸೊ ತುಂಬ ಜನ ಮಿಸ್ ಮಾಡ್ಕೊಳ್ತಾರೆ ನನ್ನ ಪ್ರಕಾರ ಲೈವ್ನ. ಬಟ್ ಅನ್ಸೀನ್ ಏನು ಕತೆಗಳು ಅನ್ನೋದು ಏನಿದೆ, ಒಂದಷ್ಟು ಬೇರೆ ಅನ್ಕಟ್ ವಿಷಯಗಳೆಲ್ಲ ಏನಿದೆ ಅವೆಲ್ಲ ಇರುತ್ತೆ. ಬಟ್ ಲೈವ್ ಇರೋದಿಲ್ಲ ಅನ್ನೋದನ್ನ ಸ್ಪಷ್ಟಪಡಿಸಿದ್ದಾರೆ ಬಿಗ್ ಬಾಸ್ ತಂಡ. ಸೊ ಇದಿಷ್ಟು ಬಿಗ್ ಬಾಸ್ ಬಗ್ಗೆ. ಮತ್ತು ರಾಜಾರಾಣಿ ಗ್ರ್ಯಾಂಡ್ ಫಿನಾಲೆ, ಸೊ ಇದನ್ನು ತುಂಬಾ ಜನ ನೋಡ್ತಾರೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇವತ್ತಿನ ಏನು ಕೊನೆ ಟೈಮಲ್ಲಿ ಏನು ಬಿಗ್ ಬಾಸ್ ತಂಡ ಯಾರು ಈ ಬಿಗ್ ಬಾಸ್ ಮನೆ ಒಳಗಡೆ ಕಳಿಸ್ತಾ ಇದ್ದಾರೆ ಅನ್ನೋ ಹೆಸರಿಗೋಸ್ಕರ ಕಾಯ್ತಾರೆ. ಆ್ಯಂಡ್ ನಾಳೆ ಅಂತೂ ಗ್ರ್ಯಾಂಡ್ ಪ್ರೀಮಿಯರ್ ದಿನ ಗೊತ್ತೇ ಆಗುತ್ತೆ ಯಾರು ಬಿಗ್ ಬಾಸ್ ಮನೆ ಒಳಗಡೆ ಹೋಗ್ತಾ ಇದ್ದಾರೆ ಅಂತ ಹೇಳಿ. ಆ್ಯಂಡ್ ಯಾವ ರೀತಿ ಜನರಿಗೆ ಅಧಿಕಾರ ಕೊಡ್ತಾರೆ ಅನ್ನೋದನ್ನು ಸಹ ಕಾಯ್ತಾ ಇದ್ದಾರೆ. ನಿಮ್ಗೆ ಏನ್ ಅನ್ನಿಸ್ತಾ ಇದೆ ಈ ಸಾರಿ ಬಿಗ್ ಬಾಸ್ ಮನೆ ಒಳಗಡೆ 100% ಯಾರು ಒಳಗಡೆ ಹೋಗ್ತಾ ಇದ್ದಾರೆ ಅನ್ನೋದು ನಿಮಗೆ ಗೊತ್ತಿದ್ರೆ ಕಮೆಂಟ್ ಮಾಡಿ. ಆ್ಯಂಡ್ ಎಸ್, ಕೊನೆಯದಾಗಿ ಇನ್ನೂ ಈ ಚಾನಲ್ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ನನ್ನ ಪ್ರತಿಯೊಂದು ವಿಡಿಯೋಗೂ ಲೈಕ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್ ಬಾಯ್.